ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಆರಂಭಿಸಿ ಸ್ವಂತ ಹಣದಲ್ಲಿ ಒಂದು ಬಾರಿಗೆ 60 ಮಂದಿಗೆ ತರಬೇತಿ ನೀಡಲಾಗುವುದು: ಸಂಸದ ಎಂ.ಮಲ್ಲೇಶ್ ಬಾಬು. ಕೋಲಾರ ತಾಲೂಕಿನ ನರಸಾಪುರ, ವೇಮಗಲ್ ಕೈಗಾರಿಕೆಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗ ನೀಡಿದ 2-3 ತಿಂಗಳಲ್ಲೇ ಅನೇಕರು ಕೆಲಸ ಬಿಟ್ಟು ಹೋಗುತ್ತಿರುವ ಪ್ರಕರಣಗಳು ಹೆಚ್ಚಾಗಿವೆ. ಇದಕ್ಕೆ ಪ್ರಮುಖವಾಗಿ ಕೌಶಲ್ಯ ಇಲ್ಲದಿರುವುದೇ ಆಗಿದೆ. ಅದಕ್ಕಾಗಿ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಆರಂಭಿಸಲು 1 ಎಕರೆ ನೀಡಲಾಗಿದೆ. ಸ್ವಂತ ಹಣದಲ್ಲಿ ಒಂದು ಬಾರಿಗೆ 60 ಮಂದಿಗೆ ತರಬೇತಿ ನೀಡಲಾಗುವುದು ಎಂದು ಸಂಸದ ಎಂ.ಮಲ್ಲೇಶ್ ಬಾಬು ತಿಳಿಸಿದರು. ಸಂಸದರಾಗಿ ಒಂದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ನಗರದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಾವು ಕೈಗೊಂಡಿರುವ ಸಾಧನೆಗಳ ಕುರಿತು ಅವರು ಮಾತನಾಡಿ, ಕಾಮಗಾರಿ ಸಂಬಂಧ 2400 ಕೋಟಿ ರೂಪಾಯಿ ವೆಚ್ಚದ ಕ್ರಿಯಾ ಯೋಜನೆ ಸಿದ್ಧವಾಗಿದೆ. ಅಪಘಾತಗಳನ್ನು ತಡೆಯುವ ನಿಟ್ಟಿನಲ್ಲಿ ಬ್ಯಾರಿಕೇಡ್ ಹಾಕಿಸುವ ಜೊತೆಗೆ ಕನಿಷ್ಠ 10ರಿಂದ 15 ಕಿಲೋಮೀಟರ್ಗೆ ಮಾತ್ರ ಎಂಟ್ರಿ ಹಾಗೂ ಎಕ್ಸಿಟ್ಗೆ ಅವಕಾಶ ನೀಡಲಾಗುವುದು ಹಾಗೂ ಜಿಲ್ಲೆಯಲ್ಲಿ ಹಲವಾರು ರೈಲ್ವೆ ಮೇಲು ಸೇತುವೆಗಳ ಹಾಗೂ ಅಂಡರ್ ಪಾಸ್ಗಳ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು.
ಸ್ಟ್ರೀಟ್ ಲೈಟ್ಸ್ಗೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದ್ರ ಜೊತೆ ಹುಡ್ಕೋ ಅವರು, ಅದು ಒಂದು ಸ್ವಲ್ಪ CSR funds ತರೋದು ಸ್ವಲ್ಪ ಪ್ರೋಸೆಸ್ ಇದೆ. ಅದು CSR 1 certificate ಬೇಕು ಅಂತಾರೆ ಅದೆಲ್ಲ. ಆಮೇಲೆ ಬರೀ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಸೇ ಇರಬೇಕು ಅಂತಾರೆ ಗೌರ್ಮೆಂಟ್ ಅವ್ರು ಕೊಡಬೇಕಂದ್ರೆ. ಸೊ ನಿರ್ಮಿತಿ ಕೇಂದ್ರ ಆಗಿ ನಾವು CSR 1 certificate ತೊಗೊಳಕ್ಕೆ ಹೇಳಿದ್ವಿ. ಹುಡ್ಕೋ ಕಡೆಯಿಂದ ಸುಮಾರು 8ರಿಂದ 10 ಆ್ಯಂಬ್ಯುಲೆನ್ಸ್ ಬೇಕು ಅಂತ ಕೇಳಿದ್ದೀವಿ. ಅದು ಮೋಸ್ಟ್ಲಿ ಅವ್ರದ್ದು ಸ್ಯಾಂಕ್ಷನ್ ಆಗುತ್ತೆ. ಆಮೇಲೆ GAIL, Gas Authority of India Limited, ಅವ್ರ ಕಡೆಯಿಂದ RO waters government college ಮತ್ತು ಸ್ಕೂಲ್ಸ್ಗೆ RO ಇದು ಕೂಡ ಕೇಳಿದ್ದೀವಿ. ಆಮೇಲೆ ಸೋಲಾರ್ ಏನಪ್ಪ? ಹಾಂ, ಅದು ಮತ್ತು ಇದು ಏನದು gym equipments for open parks ಕೊಡ್ತೀವಿ ಅಂದಿದ್ದಾರೆ. ಯಾವ್ಯಾವ ಪಾರ್ಕಲ್ಲಿ ಆಗಲ್ಲೋ ಅದನ್ನು ಒಂದು ಇದು ಮಾಡ್ತೀವಿ. ಮತ್ತು BEL, Bharat electronic limiteds, ಅವ್ರಿಗೂ ಒಂದು ಲೆಟ್ರ್ ಕೊಟ್ಟು RO plants ಮಾಡಿಕೊಡಿ ಅಂತ ಹೇಳಿದ್ದೀವಿ. ಅವರು ಪ್ರಪೋಸಲ್ ಹೋದ ಮೇಲೆ ಅದನ್ನು ಸ್ಟಡಿ ಮಾಡಿ ಇದು ಮಾಡ್ತೀವಿ ಅಂದಿದ್ದಾರೆ. ಮತ್ತು ಹೋಂಡಾ ಕಂಪನಿಯವರು ಮತ್ತು ಮಹೀಂದ್ರ ಏರೋಸ್ಪೇಸು ಮತ್ತು ಇವರೆಲ್ಲ ಅವರು ಏನೇನಿದೆಯೋ ಪ್ರಪೋಸಲ್ಸ್ ಕೊಡಿ ಸರ್, ನಾವು DC ಅವ್ರನ್ನ ಮಾತಾಡಿ, ಇಲ್ಲಾಂದರೆ ನಮ್ಮ ಇದು ಹಂತದಲ್ಲೇ ನಿಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಒಂದು ವರ್ಷದಲ್ಲಿ ನಾನು ಏನೇನು ಮಾಡಿದ್ದೀನೋ ಅಂತ. ಮತ್ತು MP LADS, ಅದು ಸಿದ್ಲಘಟ್ಟಾಗೆ ಪ್ರಪೋಸಲ್ ಹೋದಾಗ ಅವ್ರು ಏನಂದ್ರಂದರೆ, ಅಂಬೇಡ್ಕರ್ ಭವನ್ ಕಟ್ತಾ ಇದ್ದೀವಿ, ನೀವು ಏನು ಕೊಡ್ತೀರೋ ಎಲ್ಲ ಅಂಬೇಡ್ಕರ್ ಭವನ್ ಕೊಡಿ ಅಂದರು. 50 ಲಕ್ಷ ಏನು ನಾನು ಸಿದ್ಲಘಟ್ಟ ಕೊಡ್ತೀನಿ, ಎಲ್ಲ ಅಂಬೇಡ್ಕರ್ ಭವನ್ಗೆ ಹಾಕ್ಕೊಂಡಿದ್ದಾರೆ. ಮತ್ತು ಮುಳುಬಾಗಿಲಿಗೆ ಅವರು ಲೈಟಿಂಗ್ಸ್ ಬೇಕು ಅಂತ ಹೇಳಿದ್ದಾರೆ ಮುನ್ಸಿಪಾಲ್ಟಿಯಲ್ಲಿ. ಸೊ ಅವ್ರಿಗೂ 50 ಲಕ್ಷ ಮುಳುಬಾಗಿಲು ಮುನ್ಸಿಪಾಲ್ಟಿ ಅವ್ರು ಕೊಟ್ಟಿದ್ದೀನಿ. ಇನ್ನು ಬಂಗಾರಪೇಟೆ, ಮಾಲೂರು, ಕೋಲಾರ ಎಲ್ಲ ಸುಮಾರು ವರ್ಕ್ಸ್ ಹಾಕಿದ್ದೀವಿ. ಮೇಜರ್ ಒಂದು ಏನು ನಮಗೆ ಬಂಗಾರಪೇಟೆಯಲ್ಲಿ ಕೇಳಿದ್ರೆ, ಬಿಸಾನತ್ತಮ್ ಅಂತ ಏನು ಸ್ಟೇಷನ್ ಇದೆಯೋ ಬಾರ್ಡ್ರಲ್ಲಿ, ಸುಮಾರು ಒಂದು ಅರ್ಧ ಎಕರೆಯಿಂದ ಅರ್ಧ ಕಿಲೋಮೀಟ್ರ್ ಅಷ್ಟು ರೋಡ್ ಬೇಕು. ಸುಮಾರು ಒಂದು ಬೆಳಿಗ್ಗೆ 1000, 1500 ಜನ ಬೈಕ್ಸ್ ಎತ್ಕೊಂಡು ಹೋಗು ಅಲ್ಲಿ ಸ್ಟಾಪ್ ಮಾಡಿ ಹೋಗ್ತಾರೆ ಅಂದರು. ಆದರೆ ರೋಡ್ ಚೆನ್ನಾಗಿಲ್ಲ ಅನ್ನೋದಕ್ಕೆ ಅಲ್ಲೇ ಒಂದಷ್ಟು ಮೇಜರಾಗಿ ಫಂಡ್ಸ್ ಹಾಕಿದ್ದೀವಿ. ಇನ್ನು ಮಿಕ್ಕಿದ್ದು ಹೈ ಮಾಸ್ಟ್ ಲೈಟ್ಸ್ ಏನು ಕೇಳಿದಾರೋ, ಮತ್ತು ಈಕೋ ಸ್ಮಾರ್ಟ್ ಬಸ್ ಶೆಲ್ಟರ್ಸ್ ಒಂದು 11 ಹಾಕ್ಸಿದ್ದೀವಿ. ಅದರಲ್ಲಿ ಚಾರ್ಜಿಂಗ್ ಪಾಯಿಂಟ್ಸು ಇದೆ ಮತ್ತು ಸೋಲಾರ್ ಲೈಟ್ಸು ಇರುತ್ತೆ, CC ಕ್ಯಾಮ್ರಾನು ಇರುತ್ತೆ.
ಮೊನ್ನೆ ಕುಮಾರಸ್ವಾಮಿ ಅವರು ಬಸ್ಗಳನ್ನು ಕೊಟ್ಟಿದ್ದಾರಲ್ವ ಕೇಂದ್ರದಿಂದ, ಅದು ನಮ್ಮ ಜಿಲ್ಲೆಗೂ ಬರ್ಬೋದು ಸರ್ ಅದು ಎಲೆಕ್ಟ್ರಾನಿಕ್ ಬಸ್ಗಳು?
ಸರ್, ಅದು ಇವ್ರಿಗೆ ಕೊಟ್ಟಿರ್ತಾರೆ, ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿರ್ತಾರೆ. ಸುಮಾರು 6,500 ಕೊಟ್ಟಿದ್ದಾರೆ. ಅದರಲ್ಲಿ ಹೆಂಗೆ ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊತಾರೋ ಅದು ಸ್ಟೇಟ್ ಗೌರ್ಮೆಂಟ್ ಬಿಟ್ಟಿದ್ದು. ಕೋಲಾರ ಡಿಪೋಗೆ ಇಷ್ಟು ಕೊಡಬೇಕು ಅಂತ ಏನಾದ್ರು ಇದ್ದಾಗ ಕೋಲಾರ ಡಿಪೋಗೆ ಇಷ್ಟು ಕೊಡ್ತಾರೆ. So it will not depends on.
ನೀವೆಲ್ಲ ಇಷ್ಟು ಹೇಳಿದ್ರಿ ಸಾಧನೆ. ನಿನ್ನೆ CM ಮಾತಾಡ್ತಾ ಮೋದಿ ಸಾಧನೆ ಝೀರೋ, ಕರ್ನಾಟಕಕ್ಕೆ ಏನೂ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ನೀವು ಇಷ್ಟೆಲ್ಲ ಹೇಳಿದ್ರೆ ಹೆಂಗೆ ಬಂದಿದ್ದೀರಾ?
ಇವಾಗ ನಾನು ಕೋಲಾರ ಬರೀ ಒಂದು ಕ್ಷೇತ್ರಕ್ಕೆ ಮಾತ್ರ ಇಷ್ಟು ಹೇಳಿದ್ದೀನಿ. ಸೊ ಅರ್ಥ ಮಾಡ್ಕೊಳ್ಳಿ, ಇನ್ನು 27 ಕ್ಷೇತ್ರದಲ್ಲಿ ಏನೇನು ಆಗಿರುತ್ತೆ ಅಂತ.
ಒಟ್ಟು ಅವ್ರು ಶೂನ್ಯ ಸಾಧನೆ ಮಾಡಿದ್ದಾರೆ ಮೋದಿ ಅಂತ
ಇವಾಗ ನಾನು ಹೇಳಿದ್ದು ಇದು ವಿತ್ ಪೇಪರ್ ನಾನು ಕೊಟ್ಟಿರೋದು ನಿಮಗೆ. ಯಾವುದು ಮನೆಗಳದ್ದು ಲಿಸ್ಟು ಥ್ರೂ ಔಟ್ ಸ್ಟೇಟ್ ಇದು ರಿಲೀಸ್ ಆಗಿದೆ. ನಂದೊಂದೇ ಅಂತಲ್ಲ. ಇವಾಗ ROBs ಏನು ಮಾಡಿದ್ದೀನೋ, ಇನ್ನು 3-4 ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡ್ತಾರಲ್ಲ, ಆವಾಗ ಗೊತ್ತಾಗುತ್ತೆ. ಜೂನಲ್ಲಿ, ಜಾನ್ವರಿಯಲ್ಲಿ 6 ಲೇನ್ ಗುದ್ಲಿ ಪೂಜೆ ಮಾಡಿದಾಗ ಗೊತ್ತಾಗುತ್ತೆ.
ಅಲ್ಲ, ಹಿಂದೆ ಹೇಳಿದ್ರೆ
ಮಾತೆತ್ತಿದ್ರೆ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಂದರೆ, ಸಿ, ನಾನು ಬೇರೆ ವಿಚಾರ ಮಾತಾಡಲ್ಲ. ಬೇರೆ ರೆಗ್ಯುಲರ್ ಆಗಿ ಏನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಬರುತ್ತೆ ನಾನು ಮಾತಾಡ್ತಾ ಇಲ್ಲ. ಹಾರ್ಟಿಕಲ್ಚರಲ್ಲಿ ಏನು ಬರ್ತಾರೆ ಮಾತಾಡ್ತಾ ಇಲ್ಲ. JJM ಏನು ಬರ್ತದೆ ನಾನು ಅದು ಮಾತಾಡ್ತಾ ಇಲ್ಲ. ಅದು ರೆಗ್ಯುಲರ್ ಆಗಿ ಬರ್ತಾ ಇದೆ, ಅದು ಕೆಲಸ ನಡೀತಾ ಇದೆ, ನಾನು ಅದಕ್ಕೂ ಇಲ್ಲ. All those are regular works. These are things which have been pending for a long time. ಭಾಳ ವರ್ಷದಿಂದ ಇದು ಪೆಂಡಿಂಗ್ ಇರೋದದ್ದು. ಇವಾಗ ಕಾಮಸಮುದ್ರದ ಸುಮಾರು ಎಷ್ಟು ಎಷ್ಟು ವರ್ಷದಿಂದ ಕೇಳ್ತಾ ಇದ್ದಾರೆ ROB ಅಂತ. ಇವಾಗ ನಾವು ಇದರಲ್ಲಿ ಸ್ಯಾನಿಟೋರಿಯಂ ಅಲ್ಲಿ ನಾವೇ ಎಷ್ಟು ವರ್ಷದಿಂದ ನಾವು ಕೇಳ್ತಾ ಇದ್ವಿ.
ಅಲ್ಲ, ಲಾಸ್ಟ್ ಟೈಮು ಆಗಲ್ಲ ಸರ್. ಲಾಸ್ಟ್
ಟೇಕಲ್ಲ.
ಟೈಮಲ್ಲಿ ಏಪ್ರಿಲಲ್ಲಿ ಗುದ್ಲಿ ಪೂಜೆ ಆಗುತ್ತೆ, ಸೋಮಣ್ಣ ಕರ್ಕೊಂಡ್ ಬರ್ತೀರಿ ಅಂತ ಹೇಳಿದ್ರು.
ಸರ್, ಲಾಸ್ಟ್ ಟೈಮ್ ಏಪ್ರಿಲ್ ಅಲ್ಲಿ ಬರಬೇಕಾಗಿದ್ದು ನಾನು ಉರ್ಗಮ್ಮು ಮತ್ತೆ ಕೋರಮಂಡಲ್ ಓಪನಿಂಗ್ಗೆ ಅಂತ ಹೇಳಿದ್ದೆ ನಾನು.
ಹಾಂ, ಅಲ್ಲ, ಇಲ್ಲಿ ROB ಇದು ಮಾಡೋದಕ್ಕೆ ಏನು ಹೇಳಿದ್ರು?
ಸರ್, ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ರೆ ನಾನು ಗುದ್ಲಿ ಪೂಜೆಗೆ, ROB ಗುದ್ಲಿ ಪೂಜೆಗೆ MOS ಬರಲ್ಲ, ಅದು ನಾವೇ ಮಾಡ್ತೀವಿ.
ROB. ಹಾಂ.
ಅಲ್ಲ, ಆ ಟೇಕಲ್ದು ಏನಕ್ಕೆ ಮಾಡಬೇಕಂದ್ರೆ, ಆವತ್ತು ಏನು ಸೋಮಣ್ಣ ಅವರು ಉರ್ಗಮ್ದು ಮತ್ತು ಕೋರಮ್ಯಾಂಡಲ್ ಬ್ಯಾಗ ಆವತ್ತು ಒಂದು ಬಂದಿತ್ತು. ಆವಾಗ DC ಮತ್ತು SP ಸಾಹೇಬರು, KGF SP ಸಾಹೇಬರು, ಸರ್ ಫಸ್ಟ್ ಟೈಮ್ ಬರ್ತಾಯಿದ್ರೆ ಬೇಡ ಸರ್, ನೀವು ಬರೋದು ಇವತ್ತು ಬಂದಿದೆ, ಆಮೇಲೆ ಏನಾದರೂ ಅನ್ಟುವರ್ಡ್ ಇನ್ಸಿಡೆಂಟ್ ಅದು ಚೆನ್ನಾಗಿರಲ್ಲ ಅಂದಿದ್ದಕ್ಕೆ ಅದು ಕ್ಯಾನ್ಸಲ್ ಮಾಡಿದ್ರು. ಅದು ಪಬ್ಲಿಕ್ಕಿಗೆ ಅದು ಬೇಡ ಅಂತ ಸೋಮಣ್ಣ ಅವರು ಓಪನ್ ಮಾಡಿಸಿದ್ದಾರೆ. ಅಲ್ಲಿ ಟೇಕಲ್ದು ಏನು ಇವಾಗ ಭಾಳ ಪೆಂಡಿಂಗ್ ಇತ್ತು, ಅದನ್ನು ಇನಾಗ್ರೇಟ್ ಮಾಡೋಕ್ಕೆ ಬನ್ನಿ ಅಂತ ಹೇಳಿದ್ದೀನಿ. ಅವಾಗ ಆ ಇನಾಗ್ರೇಟ್ ಮಾಡಿದಾಗ ಅದನ್ನು ಅಲ್ಲಿ ಹೋಗಿ ಒಂದು ವಿಸಿಟ್ ಕೊಟ್ಟು ಬಂಗಾರಪೇಟೆ ಮತ್ತು ಮಾಲೂರು ಏನು ರೈಲ್ವೆ ಸ್ಟೇಷನ್ಸ್ ರೆಡಿ ಆಗ್ತಾ ಇದೆಯೋ ಅದನ್ನು ಒಂದು ವಿಸಿಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ.
ಮೊನ್ನೆ ಸಭೆ ಆಗಿದೆ, KH Muniyappa ಅವರು ಸೋಮಣ್ಣವ್ರ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಆ ಶ್ರೀನಿವಾಸಪುರದ ರೈಲ್ವೆ ವರ್ಕ್ಶಾಪ್ ಬಗ್ಗೆನೂ ಪ್ರಸ್ತಾಪ ಪಟ್ಟಿದ್ದಾರೆ. ಮತ್ತೆ ಏನಾದರೂ ನಿಮ್ಮಿಂದ ಏನಾದ್ರು ಬೆಳವಣಿಗೆ ಆಗ್ಬೋದು ಸರ್?
ಸರ್, ಇದು ನಾನು ಇದ್ದಂಗೆ ನಾನು ನಿಮ್ಗೆ ಹೇಳ್ತೀನಿ. ಆ ರೈಲ್ವೆ ಪ್ರಾಜೆಕ್ಟ್ ಏನಿದೆಯೋ ಅದು ಇವತ್ತವರೆಗೂ ಅದನ್ನು ಸೈನ್ ಮಾಡ್ಕೊಂಡು ಬರ್ತಾನೆ, ರಿನ್ಯೂವಲ್ ಮಾಡಿಸ್ತಾನೆ ಇದ್ದಾರೆ ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರದ್ದು. ನಾನು ಏನು ಈ ರೈಲ್ವೆ ಪ್ರಾಜೆಕ್ಟ್ಸ್ ಬಗ್ಗೆ ಮತ್ತು ಏನು ನಾವು ರೇಲ್ಸು ಇವಾಗ 4 ಟ್ರ್ಯಾಕ್ ಆಗ್ತಾ ಇದೆಯೋ, ಕ್ವಾರ್ಟರ್ ಪಾರ್ಟಲ್ ಆಗ್ತಾ ಇದೆಯೋ ಇದ್ರವರೆಗೂ ಅದನ್ನು ಡಿಸ್ಕಸ್ ಮಾಡೋವಾಗ ನಾನು ಅವ್ರಿಗೆ ಹೇಳಿದ್ದು ಒಂದೇ, ನಿಮಗೆ ಅದು ಬಿಟ್ಟು ಬೇರೆ ಏನಾದರೂ ಇದೆಯಾ ನಿಮಗೆ ಅಂತ ಕೇಳಿದ್ದೀನಿ. They wanted 1000 acres, BGML ಲ್ಯಾಂಡಲ್ಲಿ 1000 acres ಬೇಕು, ಅಲ್ಲಿ ಅವರು ಒಂದು ರಿಪೇರ್ ಯೂನಿಟ್ ಮಾಡಬೇಕು ಅಂತ. ಇವಾಗ ಏನು ರಿಪೇರ್ ಆಗ್ತಾ ಇದೆಯೋ ಬೋಗೀಸು ಇಲ್ಲಾಂದರೆ ಏನಾದರೂ ಅದು ಮೈಸೂರು ಇಲ್ಲಾಂದರೆ ಹುಬ್ಳಿಗೆ ಹೋಗ್ತಾ ಇದೆ. ಅದು ಅವ್ರಿಗೆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲೇ ಇರೋಕ್ಕೆ ಜಮೀನಕ್ಕೆ ಕೇಳಿದ್ದಾರೆ. ನಾನು ಆ ಪ್ರಪೋಸಲ್ ರೈಲ್ವೆ ಮಿನಿಸ್ಟ್ರಿಗೂ ನಾಳೆ ನಾಡಿದ್ದು ಹೋಗ್ತಾ ಇದ್ದೀನಿ ಡೆಲ್ಲಿಗೆ, ಅದು ಕೊಡ್ತೀನಿ. ಅವರು ಏನಂದರೆ ನಮ್ಮ ಹುಬ್ಳಿ ಆಫೀಸ್.